ಸ್ನೇಹಿತರೆ ನಮಸ್ಕಾರ. ಇದು ರಾಗಿ ಹೊಲ. ಲಾಸ್ಟ್ ಕ್ರಾಪು ಮೆಕ್ಕೆಜೋಳ ಹಾಕಿದ್ದೆ, ಅದನ್ನು ತಗೊಂಡು ಈಗ ರಾಗಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ಮೆಕ್ಕೆಜೋಳಕ್ಕಿಂತ ಕಡಿಮೆ ಖರ್ಚು. ದನಗಳು ಕಟ್ಕೊಂಡವ್ರಿಗೆ ಮೇವು ಚೆನ್ನಾಗಾಗುತ್ತೆ. ಅಲ್ಲಲ್ಲಿ ಸ್ವಲ್ಪ ತೆಳುವಾಗಿದೆ. ಈ ವರ್ಷ ರಾಗಿ ಒಳ್ಳೆ ರೇಟು ಇದೆ, ಅದಕ್ಕೋಸ್ಕರನೇ ಮೂರು ಎಕರೆ ತುಂಬ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಆವಾಗ ನೀರು ಪ್ರಾಬ್ಲಮ್ ಆಗಿ ಅಲ್ಲಲ್ಲಿ ತೆಳುವಾಗಿದೆ. ಆ ಕಡೆ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ರಾಗಿ ಹಾಕೋದ್ರಿಂದ ಸ್ವಲ್ಪ ಹುಲ್ಲು ಕಂಟ್ರೋಲ್ ಆಗುತ್ತೆ. ಮೆಕ್ಕೆಜೋಳಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ರಾಗಿ ನೀರು ಕಡಿಮೆ ತಗೊಳುತ್ತೆ. ಮೆಕ್ಕೆಜೋಳಕ್ಕೆ ಈಗ ಬೇಸಿಗೆಯಲ್ಲಿ ತುಂಬ ನೀರು ಬೇಕು. ಎರಡು ಸರಿ ಎಡೆ ಹೊಡೆದಿದ್ದೀವಿ, ಎಡೆ ಕುಂಟೆ. ಹುಲ್ಲಿದೆ ಅಲ್ಲಲ್ಲಿ, ಈಗ ಕಳೆ ತೆಗೆಸ್ಬೇಕು. ರೈತರು ಬೆಳೆ ಪರಿವರ್ತನೆ ಮಾಡದಿದ್ದು ಬೆಳೆ ಇಳುವರಿ ಬರಲ್ಲ. ಬರೀ ಮೆಕ್ಕೆಜೋಳ ಮೆಕ್ಕೆಜೋಳ ಅಂದರೆ ಭೂಮಿ ಸಾರಾಂಶ ಎಲ್ಲ ಹೀರ್ಕೊಂಡು ಹಾಳಾಗೋಗುತ್ತೆ. ಅದಕ್ಕಿಂತಲೂ ಇದು ರಾಗಿ ಒಳ್ಳೇದು. ಈಗ ಒಂದೂವರೆ ತಿಂಗಳು ಪೈರು, ಇನ್ನು ಒಂದೂವರೆ ಎರಡು ತಿಂಗಳೊಳಗೆ ಬಂದ್ಬಿಡುತ್ತೆ. ಮೂರು ಮೂರುವರೆ ತಿಂಗಳಿಗೆ ಕ್ರಾಪ್ ಕಟಾವು ಆಗಿಬಿಡುತ್ತೆ. ಈಗೆಲ್ಲ ಹಾರ್ವೆಸ್ಟ್ ಮಿಷಿನ್ ಬಂದಿದ್ದಾವೆ. ಮೊದಲಂದರೆ ತೆನೆ ಕೊಯ್ಸಿ ಹುಲ್ಲು ಕೊಯ್ಯೋಷ್ಟೊತ್ತಿಗೆ ಖರ್ಚು ಜಾಸ್ತಿ ಬರೋದು, ಈಗ ಹಂಗಿಲ್ಲ. ನೋಡಿ ಹೆಂಗಿದೆ. ಈಗ ಕುರಿ ಬಿಡಿಸ್ಬೇಕು, ಜೋಲಿ ಎಲ್ಲ ಮೇಯಿಸಿದರೆ ತೆನೆ ಚರ ಚೆನ್ನಾಗಿ ಬರುತ್ತೆ ಅಂತಾರೆ. ಸೊ ಇನ್ನೊಂದು ಸರಿ ನೀರಿಟ್ಟು ನೋಡಿ ಹೇಗಿದೆ. ಇದು ಈರುಳ್ಳಿ ಹಾಕಿದ್ದೆ, ಅಂದರೆ ಎರಡು ಎಕರೆ ಮೆಕ್ಕೆಜೋಳ, ಒಂದು ಎಕರೆ ಈರುಳ್ಳಿ ಹಾಕಿದ್ದೆ. ಈರುಳ್ಳಿ ಪೂರ್ತಿ ಕೊಳ್ತೋಗ್ಬಿಡ್ತು ರೋಗ ಬಿದ್ದು. ಸೊ ಈರುಳ್ಳಿ ಕೂಡ ತುಂಬ ಚೆನ್ನಾಗಿದೆ. ಮೆಕ್ಕೆಜೋಳ ಹಾಕೋಣ ಅಂದ್ಕೊಂಡೆ, ಮತ್ತು ನೀರಿಂದು ಪ್ರಾಬ್ಲಮ್ ಆಗುತ್ತೆ. ತುಂಬ ನೀರು ಬೇಕು, ನೀರು ಮೇಂಟೈನ್ ಮಾಡೋದು ಆಗಲ್ಲ. ರಾಗಿಗೆ ಎಂಟು ದಿನಕ್ಕೆ ಒಂದು ಸರಿ ಬಿಟ್ಟರು ತೇವಾಂಶ ಬೇಗ ಒಣಗಲ್ಲ. ಮೆಕ್ಕೆಜೋಳಕ್ಕೆ ಅಂದರೆ ಮೂರು ದಿನಕ್ಕೊಂದ್ಸರಿ, ನಾಲ್ಕು ದಿನಕ್ಕೊಂದ್ಸರಿ ಬಿಡಲೇಬೇಕು ನೀರು. ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಸ್ಪ್ರಿಂಕ್ಲರಲ್ಲೇ ನೆನೆಸ್ತೀನಿ ಮೂರು ಎಕರೆ ಹೊಲನ. ಈ ವರ್ಷ ರಾಗಿ ರೇಟು ಗವ ಸರ್ಕಾರ ಫಿಕ್ಸ್ ಮಾಡಿರೋದು ನಾಲ್ಕು ಸಾವಿರದ ಎಂಟುನೂರ ಐವತ್ತು ಫಿಕ್ಸ್ ಇದೆ. ಬಟ್ ನಮಗೆ ಸಾಕು ನಾಲ್ಕು ಸಾವಿರ ಸಿಗಲಿ. ಕ್ವಾಲಿಟಿ ಚೆನ್ನಾಗಿದ್ದರೆ ಇಲ್ಲೇ ಲೋಕಲಲ್ಲೇ ತೊಗೊಂಬಿಡ್ತಾರೆ, ಐವತ್ತು ಕೆ ಜಿ ಒಂದು ಕ್ವಿಂಟಲ್ಲು ಆ ಥರ.
ಎಲ್ಲ ಮೆಕ್ಕೆಜೋಳದ ಮೇಲೆ ಬಿದ್ದಿದ್ದಾರೆ. ಈ ಸರಿ ಅದು ರೇಟ್ ಬಿದ್ದೋಯ್ತು. ಲಾಸ್ಟ್ ಇಯರು ಎರಡು ಸಾವಿರದ ಮುನ್ನೂರು ನಾನ್ನೂರುವರೆಗೂ ಇದ್ದಿದ್ದು ಪೂರ್ತಿ ಎಷ್ಟು ಸಾವಿರದ ಎಂಟುನೂರು ಏಳ್ನೂರು, ಈಗ ಸಾವಿರದ ಒಂಬೈನೂರಕ್ಕೆ ನಿಂತಿದೆ. ಮೇವು ತುಂಬ ಯೂಸ್ ಆಗುತ್ತೆ ಇದು ರಾಗಿ ಮೇವು. ಹಸು ಕಟ್ಕೊಂಡವ್ರಿಗೆ ಅವ್ರಿಗೆಲ್ಲ. ನಮಗೆ ಮೇವು ಬೇಡ ಅಂದ್ರೂ ಈಗೆಲ್ಲ ಅದು ಮಿಷಿನ್ ಬಂದಿದೆ, ಮೇವನ್ನೇ ಹುಲ್ಲನ್ನ ಉಂಡೆ ಮಾಡೋದು. ಐವತ್ತು ರೂಪಾಯಿ ಒಂದು ತೊಗೊತಾರೆ, ಇನ್ನೂರೈವತ್ತು ರೂಪಾಯಿ ಮಾರ್ತಾರೆ ನೋಡಿ. ಇಷ್ಟಕ್ಕೂ ಮೂರು ಎಕರೆಗೆ ಒಂದೇ ಬೋರ್ ಮೇಂಟೈನ್ ಮಾಡ್ತೀವಿ. ಅಲ್ಲಿ ನಮ್ಮ ತೋಟದಿಂದ ಬಂದಿದೆ. ನೂರು ಸ್ಪ್ರಿಂಕ್ಲರ್ ಪೈಪಲ್ಲಿ ನೀರು ತೊಗೊಂಡು ಬಂದಿದ್ದೀನಿ ಇಲ್ಲಿಗೆ. ಒಂಬತ್ತು ಜೆಟ್ ಹೊಡೆಯುತ್ತೆ ಅಲ್ಲಿಂದ ಇಲ್ಲಿಗೆ. ಪ್ರೆಷರ್ ಕಡಿಮೆ ಆಗಿಲ್ಲ. ಅಲ್ಲಲ್ಲಿ ಸ್ವಲ್ಪ ಅವಾಗ ನೀರಿಂದು ಅಂದರೆ ಬೋರ್ ಹತ್ರ ಸ್ವಲ್ಪ ಪೈಪು ತೊಂದರೆ ಆಗಿ ಒಂದು ಎಂಟು ದಿನ ಲೇಟ್ ಆಯಿತು. ಅಷ್ಟರಲ್ಲೇ ಒಂದು ಮಳೆ ಬಂತು, ಉಟ್ಕೊಂಡಿದೆ. ಇಲ್ಲಿವರೆಗೂ ನೆನೆಸಿದ್ದೆ. ಈಗೇನು ಚೆನ್ನಾಗಿ ಫುಲ್ ಕಾಣ್ತಾ ಇದೆಯಲ್ಲ. ಸ್ವಲ್ಪ ತೆಳುವಿದ್ರೇ ತೆನೆ ಚೆನ್ನಾಗಿ ಬರುತ್ತೆ ಅಂತಾರೆ. ರಾಗಿ ಹೆಲ್ತ್ಗೂ ಒಳ್ಳೆಯದು, ಆರೋಗ್ಯಕ್ಕೆ. ರಾಗಿ ತಿನ್ನೋದ್ರಿಂದ ಶುಗರು ಅದು ಕಂಟ್ರೋಲ್ ಆಗುತ್ತೆ ಅಂತಾರೆ. ತುಮಕೂರು ಆ ಕಡೆ ಎಲ್ಲ ತುಂಬ ಬೆಳೀತಾರೆ. ಅವ್ರದ್ದು ಮೇಜರ್ ಕ್ರಾಪೇ ರಾಗಿ. ಸೊ ನಾನೇ ಯಾಕೆ ಚೇಂಜ್ ಮಾಡಬಾರ್ದು ಈ ವರ್ಷ ಬೆಳೆ ಪರಿವರ್ತನೆ ಅಂತೇಳಿ ಲಾಸ್ಟ್ ಇಯರು ತೊಗರಿ ಹಾಕಿದ್ದೆ ಮಳೆಗೆ. ಈ ವರ್ಷ ಅಲ್ಲಿಂದ ನೀರು ತೊಗೊಂಡು ಬಂದು ಮೆಕ್ಕೆಜೋಳ ಹಾಕಿದೆ. ಪರವಾಗಿಲ್ಲ, ಎಕರೆಗೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕ್ವಿಂಟಲ್ವರೆಗೂ ಬಂದಿದೆ. ಈಗ ಬೇಸಿಗೆ ಬೆಳೆಯಲ್ಲಿ ರಾಗಿ ಹಾಕಿದ್ದೀನಿ.
ಕಳೆ ಅಷ್ಟಿಲ್ಲ ನೋಡಿ. ಚೆನ್ನಾಗಿ ಬಂದಿದೆ. ನೋಡಿ, ಫುಲ್ ಮೂರು ಎಕರೆ ತುಂಬ. ಈ ಸರಿ ತೊಗರಿ ಇಳುವರಿನೂ ಕಡಿಮೆ ಆಯಿತು. ಎಕರೆಗೆ ಮೂರುವರೆ ನಾಲ್ಕು ಕ್ವಿಂಟಲ್ ಬಂದಿದೆ ಅಷ್ಟೆ. ರಾಗಿ ಒಳ್ಳೆ ಬೆಳೆ. ಭಾಳ ಹೊಲ ಇರೋರು ಸುಮ್ಮನೆ ಮೆಕ್ಕೆಜೋಳ ಮೆಕ್ಕೆಜೋಳ ಅಂತ ಹಾಕೋ ಬದಲು ಒಂದೆರಡು ಎಕರೆ ಮೂರು ಎಕರೆ ರಾಗಿ ಹಾಕ್ಕೊಂಡ್ರೆ ಮೇವಾಗುತ್ತೆ ದನಗಳಿರೋರಿಗೆ. ಒಂಬತ್ತು ಜೆಟ್ಟಿದೆ. ಬೆಳಗಿನ ಕರೆಂಟಿಗೆ ಆಲ್ರೆಡಿ ನೀರು ಬಂದಿದೆ, ಈಗ ಮತ್ತೆ ಎತ್ತಿಡಬೇಕು. ಇದು ಪೂರ್ತಿ ಹೊಲ ಹೊಲ ಎಲ್ಲ ಗರಿ ಹೊಡೆಯುತ್ತಲ್ಲ, ಹುಲ್ಲು ಕಡಿಮೆ, ಹುಲ್ಲು ಅಷ್ಟು ಬೆಳೆಯಲ್ಲ. ನೋಡಿ, ತೆಳುವಿದ್ರೆ ಎಷ್ಟು ಬ್ರಾಂಚಸ್ ಬರುತ್ತೆ ತೆಳುವಿರೋ ಹತ್ರ. ಒಂದೊಂದರಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ತೆನೆವರೆಗೂ ಬರುತ್ತೆ ನೋಡಿ.